ಹಾಯ್, ನಮಸ್ಕಾರ ಎಲ್ರಿಗೂ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ? ಮಳೆ ಸಹ ಬರ್ತಾ ಉಂಟು, ಸ್ವಲ್ಪ ಬಿಸಿಲು ಕೂಡ ಬರ್ತಾ ಇದೆ. ಹಾಗಾಗಿ ಎಲ್ಲರ ಹೆಲ್ತ್ ಸಹ ಒಂದು ಅಪ್ಸ್ ಆ್ಯಂಡ್ ಡೌನ್ ಬರ್ತಾ ಇದೆ ನೋಡಿ. ಜ್ವರ ಬರ್ತದೆ, ಆಮೇಲೆ ಶೀತ, ಕೆಮ್ಮು ಇಂಥದ್ದೆಲ್ಲ ನಾರ್ಮಲ್ ಆಗಿ ಎಲ್ರಿಗೂ ಸಹ ಸ್ಟಾರ್ಟ್ ಆಗಿದೆ ಈಗ. ಹಾಗೆ ಮನೆಯಲ್ಲಿರುವಂಥದ್ದೇ ಅಂತೇಳಿ ಕೆಲವೊಂದು ವಸ್ತುವನ್ನು ನಾವು ಉಪಯೋಗಿಸ್ಕೊಂಡು ಆ ಶೀತ, ಜ್ವರ, ಕೆಮ್ಮು ಅಂತ ತಲೆನೋವು ಅಂಥದ್ದೆಲ್ಲ ಸ್ವಲ್ಪ ನಾವು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆಯೇ ಈ ಡಯಾಬಿಟಿಕ್ ಇರುವವರು ಅಥವಾ ಶುಗರ್ ಇರುವವರು ಅಥವಾ ಸಕ್ಕರೆ ಕಾಯಿಲೆ ಇರುವವರು ಒಂದು ಎಣ್ಣೆಯನ್ನು ತಗೊಂಡು ಸ್ವಲ್ಪ ಬಿಸಿ ಮಾಡಿ ಒಂದು ಭಾಗಕ್ಕೆ ನಾವು ಅದನ್ನು ಹಚ್ಕೊಳ್ತಾ ಬಂದರೆ ಶುಗರ್ ಸಹ ಕಮ್ಮಿ ಆಗ್ತದೆ. ಮತ್ತು ಸ್ವಲ್ಪ ನರ್ವಸ್ ಪ್ರಾಬ್ಲಮ್ ಸಹ ಬರ್ತದಲ್ಲ ಅದರಲ್ಲಿ, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆಯೇ ಶುಗರ್ ಇರುವವರು ಒಂದು ಕೆಲವೊಂದು ಫುಡ್ಡನ್ನು ತಗೊಳ್ತಾ ಬಂದರೆ ಸಹ ಶುಗರ್ ಕಂಟ್ರೋಲಲ್ಲಿ ಬರ್ತದೆ. ಹಾಗೆಯೇ ವಿಡಿಯೋ ಫುಲ್ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟಿಗೆ ನೋಡಿ, ಮಳೆಗಾಲದಲ್ಲಿ ಬರುವಂತಹ ಇದು ಜ್ವರ, ಶೀತ ಎಲ್ಲ ಬೇಗ ಗುಣ ಆಗಲಿಕ್ಕೆ ಅಥವಾ ಚೇತರಿಸ್ಕೊಳ್ಳಿಕ್ಕೆ ಒಂದು ಕೆಲವೊಂದು ನಾನು ಮನೆ ಮದ್ದನ್ನು ಹೇಳ್ತಾ ಹೋಗ್ತೇನೆ. ಇದು ತುಂಬ ಈಸಿ, ಅಂದರೆ ಮನೆಯಲ್ಲಿ ನಾವು ಮಾಡಿಕೊಳ್ಳುವಂಥದ್ದೇ. ಮೊದಲನೇದಾಗಿ ಬಂದು ನಮಗೆ ಡೈಜೆಷನ್ ಕರೆಕ್ಟಾಗಿ ಆಗಬೇಕು. ಈ ಜ್ವರ ಬಂದಾಗ ಬಾಯಿ ರುಚಿ ಇರುವುದಿಲ್ಲ, ಮತ್ತು ಖಾರ ಅಂಥದ್ದೆಲ್ಲ ನಮಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೇ ಮನೇಲಿ ಅಂತ ಹೇಳಿದರೆ ಅನ್ನದ ಗಂಜಿ ಅದು ಬೆಸ್ಟ್. ಅದು ತಿಂದರೆ ಸ್ವಲ್ಪ ಜ್ವರ ಕಮ್ಮಿ ಆಗ್ತಾ ಬರ್ತದೆ. ಕುಚ್ಚಲಕ್ಕಿ ಗಂಜಿ ಆದರೆ ತುಂಬ ಬೆಟರು ಈ ಜ್ವರ ಎಲ್ಲ ಬಂದಾಗ. ಏನಿಲ್ಲ, ನೀವು ಇದು ಕುಕ್ಕರಲ್ಲಿ ಮಾಡೋದಿದ್ರೆ ಸಹ ನಾನು ಅದು ಸಹ ನಿಮ್ಮ ಜೊತೆಲಿ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ. ಕುಕ್ಕರ್ಲಿ ಮಾಡಿದ್ರು ತೊಂದರೆ ಇಲ್ಲ, ಅಥವಾ ನೀವು ಒಲೆಯಲ್ಲಿ ಮಾಡಿದ್ರೆ ಹಾಗೆ ಸಹ ಮಾಡಿದ್ರು ಸಹ ತೊಂದರೆ ಇಲ್ಲ. ಕುಚ್ಚಲಕ್ಕಿ ಗಂಜಿ ಅಂದರೆ ತಿಳಿ ಇರ್ತದಲ್ಲ, ಆ ತಿಳಿ ಆದಷ್ಟು ತಿಳಿಯನ್ನು ಕೊಡೋದು ಒಳ್ಳೆಯದು. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ತಿಳಿಯನ್ನು ಕೊಡೋದು ಒಳ್ಳೆಯದು. ಅದ್ರ ಜೊತೆಲಿ ಸ್ವಲ್ಪ ಅನ್ನ ನೀವು ಹಾಕಿ ಕೊಡ್ಬೋದು. ತಿಳಿಯಲ್ಲಿ ಸ್ವಲ್ಪ ಜಾಸ್ತಿ ಇದು ನಮಗೆ ನಮ್ಮ ಬಾಡಿಗೆ ಬೇಕಾಗಿರುವಂಥ ಒಂದು ಶಕ್ತಿ ಸಿಗ್ತದೆ ತಿಳಿ ಕುಡಿಯೋದ್ರಿಂದ. ತಿಳಿ ಅಂತೇಳಿದರೆ ಗಂಜಿ, ಅದು ಕುಡಿಯೋದ್ರಿಂದ ಅದರಲ್ಲಿ ಸ್ವಲ್ಪ ಅನ್ನ ಹಾಕಿ ಸಹ ನೀವು ತೊಗೊಳ್ಬೋದು. ಈ ಜ್ವರ ಬಂದಾಗ ಈ ಥರದೊಂದು ಫುಡ್ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆಯೇ ಶುಂಠಿ ಮತ್ತು ತುಳಸಿ ಮಿಕ್ಸ್ ಮಾಡಿ ಕಷಾಯ ಮಾಡ್ಬೋದು. ನೀರು ಕುದಿ ತರಿಸಿ ಮತ್ತು ಸ್ವಲ್ಪ ಶುಂಠಿ ಜಜ್ಜಿ ಹಾಕಿ ಅದಕ್ಕೆ ಸ್ವಲ್ಪ ತುಳಸಿ ಎಲೆ ಸಹ ಹಾಕಿ ಅದನ್ನು ಕುದಿ ತರಿಸಿ ನೀವು ಆ ನೀರನ್ನು ಕುಡಿತಾ ಬರೋದ್ರಿಂದ ಸಹ ಶೀತ, ಕೆಮ್ಮು, ಗಂಟ್ಲು ಕಟ್ಟುವುದು, ಗಂಟ್ಲು ನೋವು ಅಂಥದ್ದೆಲ್ಲ ಇರ್ತಲ್ಲ, ಅದು ಅದರಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ನಿಮಗೆ ಕಷ್ ಕಷಾಯ ಕುಡಿಯೋದು ಬೇಡ ಅಂತೇಳಿದರೆ ನೀವು ಶುಂಠಿಯನ್ನು ಜಜ್ಜಿ ಅಥವಾ ತುರಿರಿ, ಅದರದ್ದು ರಸ ಸ್ವಲ್ಪ ತಗೊಳ್ಳಿ. ಅದಕ್ಕೆ ತುಳಸಿ ಎಲೆ ಸಹ ಜಜ್ಜಿ ಅದರ ರಸ ಸಹ ನೀವು ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಸ್ವಲ್ಪ ಲೇಹ ಥರ ಆಗ್ತದಲ್ಲ, ಅದನ್ನು ನೀವು ತಗೊಳ್ತಾ ಬಂದರೂ ಸಹ ಅದರಲ್ಲಿ ಸಹ ಕಮ್ಮಿ ಆಗ್ತದೆ. ಅಂದರೆ ಕಷಾಯ ಬೇಡ ಅಂತ ಹೇಳಿದರೆ ಈ ಥರ ಮಾಡ್ಕೊಳ್ಬೋದು ನೀವು. ಕಷಾಯ ಕುಡಿದ್ರೂ ಸಹ ಬೆಸ್ಟ್.
ಇನ್ನು ಕೆಮ್ಮು ತುಂಬ ಇರುವಾಗ ಈ ಥರ ಸಹ ನೀವು ಮಾಡ್ಕೊಳ್ಬೋದು ನೋಡಿ. ಒಂದು ಎರಡು ಚಮಚ ಜೇನುತುಪ್ಪ ತಗೊಳ್ಳಿ, ಹಾಗೆಯೇ ಒಂದು ಚಮಚ ನಿಂಬೆ ರಸ, ಅದನ್ನು ಒಟ್ಟಿಗೆ ನೀವು ಲೈಟ್ ಬಿಸಿಯಾಗಿರುವಂಥ ಬೆಚ್ಚಗೆ ನೀರು ಇರ್ತದಲ್ಲ ಅದರಲ್ಲಿ ಇದೆರಡನ್ನು ಮಿಕ್ಸ್ ಮಾಡಿ ನೀವು ಕುಡಿಯೋದ್ರಿಂದ ಕೆಮ್ಮಿಂದ ಸ್ವಲ್ಪ ನಿಮಗೆ ಇದಾಗ್ತದೆ, ಕೆಮ್ಮು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಅಂತೇಳಿದರೆ ಗಂಟ್ಲು ತುರ್ಕೆಲ್ಲ ಇರ್ತದೆ ನೋಡಿ, ಅದು ಕಮ್ಮಿ ಆಗ್ತಾ ಹೋಗ್ತದೆ. ಗೊತ್ತಾಯ್ತಲ್ಲ? ಬಿಸಿ ನೀರು, ಬಿಸಿ ಅಲ್ಲ ಬೆಚ್ಚಗಿನ ನೀರಲ್ಲಿ ಒಂದು ಎರಡು ಚಮಚ ಜೇನುತುಪ್ಪ ಹಾಕಿ, ಹಾಗೆಯೇ ಒಂದು ಚಮಚ ನಿಂಬೆಹಣ್ಣಿನ ರಸ, ಅದು ಎರಡು ಸಹ ಆ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಕುಡಿಯಿರಿ ನೀವು. ಅದು ಕುಡಿತಾ ಬಂದರೆ ನಿಮಗೆ ಸ್ವಲ್ಪ ಕೆಮ್ಮು ಇಂದ ರಿಲ್ಯಾಕ್ಸ್ ಸಿಗ್ತದೆ. ಹಾಗೆಯೇ ನಿಮಗೆ ಯೋಗ ಏನಾದರೂ ಗೊತ್ತಿದ್ದರೆ ಸ್ವಲ್ಪ ಯೋಗ ಮಾಡ್ಕೊಳ್ಬೋದು. ಅದರಲ್ಲಿ ಸಹ ನಿಮಗೆ ಮತ್ಸ್ಯಾಸನ ಮಾಡ್ತಾರಲ್ಲ ಅದು ಬೆಟರ್. ಅಂದರೆ ನಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಇರುವಾಗ ಈ ಇದು ಯೋಗಾಸನ ಗೊತ್ತಿದ್ದವರು ಇದನ್ನು ನೀವು ಮಾಡ್ಕೊಳ್ಬೋದು. ಇನ್ನೊಂದು ಅಂತ ಹೇಳಿದರೆ ಕೊತ್ತಂಬರಿದು ಕಷಾಯ ಮಾಡಿ ಕುಡಿಬೋದು ಅಥವಾ ಚಹಾ ಅಂತೇಳಿ ಹೇಳ್ಬೋದು. ನೀರನ್ನು ನೀವು ಕುದಿ ತರಿಸ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಕುದಿ ತರಿಸಿ ನೀವು ಸೋಸ್ಕೊಳ್ಳಿ. ಸೋಸಿದ ನಂತರ ಅದಕ್ಕೆ ಸ್ವಲ್ಪ ಹಾಲು ಹಾಕಿ, ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ನೀವು ಕುಡಿತಾ ಬಂದರೆ ಜ್ವರ ಕಮ್ಮಿ ಆಗ್ತದೆ, ಮತ್ತು ನಮ್ಮ ಬಾಡಿಲಿ ಇಮ್ಯುನಿಟಿ ಅದು ಜಾಸ್ತಿ ಆಗ್ತದೆ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಈ ಥರ ಒಂದು ಇದರದ್ದು ಕೊತ್ತಂಬರಿದು ಚಹಾ ಕುಡಿತಾ ಬಂದರೆ. ಇನ್ನೊಂದಂತೇಳಿದರೆ ಶೀತ ಜ್ವರ ಎಲ್ಲ ಜಾಸ್ತಿ ಇರುವಾಗ ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ಬೇಕು. ಅದಕ್ಕೆ ಸ್ವಲ್ಪ ಆಲಿವ್ ಆಯಿಲನ್ನು ಮಿಕ್ಸ್ ಮಾಡಿ ಅದನ್ನು ಪಾದದ ಕೆಳಗೆ ಹಚ್ಕೊಳ್ಬೇಕು. ನಮ್ಮ ಈ ಪಾದ ಇರ್ತದಲ್ಲ, ಪಾದದ ಕೆಳಗಡೆ ಹಚ್ಕೊಳ್ಬೇಕು. ಅದನ್ನು ನೀವು ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಸುತ್ತಿ ನೀವು ರಾತ್ರಿ ಇಟ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಸಹ ಸ್ವಲ್ಪ ಶೀತ ಮತ್ತು ಇದೆಲ್ಲ ಕಮ್ಮಿ ಆಗ್ತಾ ಬರ್ತದೆ. ಆದರೆ ಇದನ್ನು ಮಕ್ಕಳು ಆಗಲಿ ಅಥವಾ ಪ್ರೆಗ್ನೆಂಟ್ ಲೇಡಿಗಳು ಅಂದರೆ ಗರ್ಭಿಣಿಯರು ಇದನ್ನು ಮಾಡಬಾರ್ದು. ಇದು ಅಂದರೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹೀಟ್ ಅಲ್ವಾ, ಹಾಗಾಗಿ ಪ್ರೆಗ್ನೆಂಟ್ ಇರುವವರಾಗಲಿ ಅಥವಾ ಮಕ್ಕಳಿಗಾಗಲಿ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಇದು ಆಪ್ಷನಲ್ಲು. ಅದರ ಬದಲಿಗೆ ನಾನು ಮೊದಲೇ ಹೇಳಿದಾಗೆ ನಿಮಗೆ ಜೇನುತುಪ್ಪದ್ದು ಅದು ಮಾಡಿ ಕುಡಿಬೋದು, ಶುಂಠಿ ಕಷಾಯ ಮಾಡಿ ಕುಡಿಬೋದು, ಶುಂಠಿ ಲೇಹ ಮಾಡಿ ತಿನ್ಬೋದು, ಕೊತ್ತಂಬರಿದು ಟೀ ಮಾಡಿ ಕುಡಿಬೋದು. ಅದೆಲ್ಲ ತುಂಬ ಒಳ್ಳೆಯದು ಹೆಲ್ತಿಗೆ, ತಂಪು ಕೂಡ. ಮತ್ತು ನಮಗೆ ಏನಾದರೂ ಇದು ಡೈಜೆಷನ್ ಪ್ರಾಬ್ಲಮ್ ಇದ್ರೂ ಸಹ ಅದರಲ್ಲಿ ಕ್ಯೂರ್ ಆಗ್ತದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೂ ಸಹ ಕ್ಯೂರ್ ಆಗ್ತದೆ. ಇನ್ನೊಂದು ಬೆಸ್ಟ್ ಹೇಳಿದರೆ ಮೆಂತೆ ಬೀಜ. ಇದು ಸಹ ಪ್ರತಿಯೊಂದು ವಿಡಿಯೋದಲ್ಲಿ ಸಹ ಹೇಳ್ತೇನೆ. ಮೆಂತೆ ಬೀಜನ ರಾತ್ರಿ ಇಡೀ ನೀರಲ್ಲಿ ನೆನೆಸಿ, ನೀವು ಯಾವಾಗಲೂ ಸಹ ಮೆಂತೆ ಬೀಜ ನೆನೆಸಿಡುವಾಗ ಅದನ್ನು ಒಮ್ಮೆ ತೊಳಿರಿ. ನೀವು ತೊಳೆದು ಮತ್ತೆ ನೆನೆಸಿಟ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಧೂಳು ಇದ್ದೇ ಇರ್ತದಲ್ವ. ಡೈರೆಕ್ಟು ನೀರಲ್ಲಿ ನೆನೆಸಿಟ್ಟು ಅದೇ ನೀರನ್ನು ಕುಡಿಲಿಕ್ಕೆ ಹೋಗಬೇಡಿ. ಒಮ್ಮೆ ತೊಳೆದು ಮತ್ತೆ ನೀವು ನೀರಲ್ಲಿ ನೆನೆಸಿಡಿ, ರಾತ್ರಿ ಇಡೀ ನೆನೆಸಿಡಿ. ಬೆಳಿಗ್ಗೆ ಅದನ್ನು ಸೋಸಿ ಬೀಜ ತಿಂದರೂ ಸಹ ಆಗ್ತದೆ, ನೆನೆಸಿಟ್ಟಿರುವಂಥ ಬೀಜ. ಇಲ್ಲ ಅಂತೇಳಿದರೆ ನೀವು ಆ ನೀರನ್ನು ಮಾತ್ರ ಕುಡಿತಾ ಬರೋದ್ರಿಂದ ಈ ವೈರಲ್ ಫೀವರ್ ಎಲ್ಲ ಇರ್ತದಲ್ಲ, ಅದು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ತುಳಸಿ ಎಲೆಯ ಕಷಾಯ, ತುಳಸಿ ಗಿಡ ಎಲ್ಲರ ಮನೇಲಿ ಇರ್ತದಲ್ಲ, ಇದು ಸಹ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಫಸ್ಟಿಗೆ ಹೇಳಿದೆ ನಿಮಗೆ ತುಳಸಿ ಎಲೆ ಮತ್ತು ಶುಂಠಿ ಹಾಕಿ ಎಲ್ಲ ಮಾಡ್ಬೋದು ಅಂತೇಳಿ.
ಇಷ್ಟೊತ್ತು ನಿಮಗೆ ಅಂದರೆ ಈ ವೈರಲ್ ಫೀವರ್ ಬಂದರೆ ಮತ್ತು ಶೀತ ಕೆಮ್ಮು ಅಂದರೆ ಲೈಟಾಗಿ ಇರುವಾಗ ಹೇಳೋದು ನಾನು, ಇಂಥದ್ದೆಲ್ಲ ಮನೆ ಮದ್ದನ್ನು ನಾವು ತೊಗೊಳ್ಬೋದು. ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ. ಆದರೆ ಇದರಲ್ಲಿ ಹೇಳಿರುವಂಥ ಒಂದು ಬೆಳ್ಳುಳ್ಳಿದು ಮಾತ್ರ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಬೇರೆ ಎಲ್ಲ ಮಾಡ್ಕೊಳ್ಬೋದು, ಅದರಿಂದ ಏನು ತೊಂದರೆ ಇಲ್ಲ. ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಸಹ ಸ್ವಲ್ಪ ಸ್ವಲ್ಪ ಕಷಾಯ ಮಾಡಿ ಕುಡಿಬೋದು. ದೊಡ್ಡವರಿಗಾದರೆ ಒಂದು ಅರ್ಧ ಗ್ಲಾಸ್ ಥರ ಕುಡಿಬೋದು, ಚಿಕ್ಕ ಮಕ್ಕಳಿಗಾದರೆ ಸ್ಪೂನಲ್ಲಿ ಕುಡಿ, ನೀವು ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಹೀಗೆ ಮಾಡೋದ್ರಿಂದ ಸ್ವಲ್ಪ ಶೀತ ಜ್ವರ ಕೆಮ್ಮು ಅದರಿಂದ ಸ್ವಲ್ಪ ನಾವು ಕಮ್ಮಿ ಮಾಡ್ಕೊಳ್ಬೋದು. ಇದೆಲ್ಲ ಮಾಡೋದ್ರಿಂದ. ಜಾಸ್ತಿ ಇದ್ದರೆ ನಮಗೆ ಡಾಕ್ಟರ್ ಹತ್ರ ಹೋಗಬೇಕು. ಅಂದರೆ ಈಗೀಗ ವೆದರ್ ಸಹ ಚೇಂಜ್ ಆಗುವಾಗ ಪುನಃ ಎಲ್ಲ ಬಂದಿದೆಲ್ಲ, ಕೊರೋನಾ ಟೈಪಲ್ಲೆಲ್ಲ ಬಂದಿದೆ ಈಗ. ಸ್ವಲ್ಪ ಆದಷ್ಟು ಮಕ್ಕಳ ಬಗ್ಗೆ ಕೇರಲ್ಲಿರಿ, ಹಾಗೆ ಮಳೆಯಲ್ಲಿ ನೆನೆಲಿಕ್ಕೆ ಬಿಡಬೇಡಿ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.